ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಮತ್ತೊಂದು ರೆಸಿಪಿ, ಸೀಗಡಿ ರೆಸಿಪಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಸೀಗಡಿ ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮೊದಲಿಗೆ ಸೀಗಡಿ ತೊಗೊಂಡಿದ್ದೀನಿ, ಮತ್ತು ಟೊಮೆಟೊ ಒಂದು ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ, ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೊಟ್ಟೆ ಹೊಡೆದು ಹಾಕೋತಿದ್ದೀನಿ ಮೊದಲೇ, ಆಮೇಲೆ ಹೊಡೆಯೋಕ್ಕಾಗಲ್ಲ, ಅಲ್ಲಿ ಲೇಟಾಗಿ ಹೋಗುತ್ತೆ. ಅದಕ್ಕೆ ನಾನು ಒಂದೇ ಸಲ ಹೊಡೆದು ರೆಡಿ ಮಾಡಿಕೊಂಡು ಎಲ್ಲ ಮಾಡ್ಕೋತೀನಿ ನಾನು. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಚಪಾತಿ, ದೋಸೆ, ಅನ್ನ ರಸ ಪ್ರತಿಯೊಂದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಹೆಲ್ತಿ ಕೂಡ ಸೀಗಡಿ ಇದು. ಹೀ ಕೋಲ್ಡ್ ಆಗಲ್ಲ ಇದು. ಚಳಿ ಟೈಮಲ್ಲಿ, ಮಳೆ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ತುಂಬ ಟೇಸ್ಟಾಗಿರುತ್ತೆ ಮತ್ತು ಕೋಲ್ಡ್ ಆಗಲ್ಲ ಇದು. ಬಾಣಂತಿಯರಿಗೆಲ್ಲ ಈ ಥರ ಮಾಡಿ ಕೊಡ್ತಾರೆ. ಈ ಥರ ಕೋಲ್ಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಸೀಗಡಿ, ಒಣಮೀನು ಆ ಥರ ಎಲ್ಲ ಮಾಡಿ ಕೊಡ್ತಾರೆ ತುಂಬ. ನೋಡಿ, ಇದನ್ನು ಡ್ರೈ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೀವು ಚಿಕ್ಕದು ಸೀಗಡಿ ಒಣಮೀನು ತೊಗೊಂಡ್ರೂ ಪರವಾಗಿಲ್ಲ, ನಾನು ದೊಡ್ಡ ಸೈಜ್ ತಪ್ಪ ಸ್ವಲ್ಪ ತೊಗೊಂಡಿದ್ದೇನೆ. ನೋಡಿ, ಮತ್ತೊಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೇನೆ, ಒಂದು ಮೂರು ಸ್ಪೂನು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೇನೆ. ತುಂಬ ಬೇಗ ಆಗುತ್ತೆ, ಒಂದು ಆರು ಏಳು ನಿಮಿಷದಲ್ಲೇ ರೆಡಿ ಆಗುತ್ತೆ. ಎಲ್ಲ ಕಟ್ ಮಾಡ್ಕೋಬೇಕು ಇಟ್ಕೊಂಡ್ರೆ. ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಎಗ್ ಬುರ್ಜಿಗೆ ಇದಕ್ಕೆಲ್ಲನೂ ಈರುಳ್ಳಿ ಜಾಸ್ತಿ ಇದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನೀರು ಹಾಕಲ್ಲಲ್ಲ, ಇದು ಎಣ್ಣೆದಲ್ಲೇ ಫ್ರೈ ಮಾಡ್ಕೋಬೇಕಿದು. ಇವಾಗೆಲ್ಲ ಕಡೆ ಮಳೆ, ಚಳಿ ಆ ಥರ ಇದೆ. ಈ ಥರ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿ, ಸೂಪರ್ ಕಾಂಬಿನೇಷನ್ ಇರುತ್ತೆ ಎಲ್ಲದಕ್ಕೂ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಹಾಫ್ ಟೀ ಸ್ಪೂನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ತುಂಬ ರುಚಿ ರುಚಿಯಾಗಿರುತ್ತೆ. ಒಂದ್ಸಲಿ ಮಾಡಿ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ. ನೀವು ಡ್ರೈ ಫಿಶ್ ತಿಂದೇ ಇರೋರೆಲ್ಲ ತಿಂತೀರಾ ಈ ಥರ ಮಾಡ್ಕೊಂಡು ತಿಂದರೆ. ನೋಡಿ, ಅರ್ಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಟೊಮೆಟೊ ಒಂದು ದೊಡ್ಡದು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾನು ಟೊಮೆಟೊ ಹಾ ಒಂದೇ ಒಂದು ಹಾಕಿದ್ದೀನಿ ನಾನು, ಟೊಮೆಟೊ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಟೊಮೆಟೊ ಹಾಕೋದ್ಮೇಲೆ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಟೊಮೆಟೊ ಬೇಗ ಬೇಯುತ್ತೆ.
ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೀವು ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು, ಅದು ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ತಿಂತಾರೆ ಅಂತ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ ನಾನು. ನೀವು ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋಬೋದು. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಬೇಯಬೇಕು, ಇದನ್ನು ನೀರು ಹಾಕ್ತಾಯಿಲ್ಲ, ಸ್ಟೀಮಲ್ಲೇ ಬೇಯಬೇಕು. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾಯಿದ್ದೀನಿ ಟೊಮೆಟೊನ. ನೋಡಿ, ಎಣ್ಣೆ ಎಲ್ಲ ಸೈಡ್ ಸೈಡ್ ಬಿಟ್ಕೊಂಡಿದೆ. ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ ಇವಾಗ. ಕೋಲ್ಡು, ಕೆಮ್ಮು, ಜ್ವರ ಬಾಯೆಲ್ಲ ಬಂದರೆ ಬಾಯೆಲ್ಲ ಕೆಟ್ಟೋಗಿರುತ್ತೆ, ಕೈ ಏನು ತಿಂದರೂ ಕಸರೆ ಕಸರೆಯಾಗಿರುತ್ತೆ. ನೋಡಿ, ಸೀಗಡಿ ಮೀನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮೂರು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಳ್ಳಿ ಇದನ್ನು, ಯಾಕಂದರೆ ಕಲ್ಲು ಮಣ್ಣು ಎಲ್ಲ ಇರುತ್ತೆ. ಮೂರು ನಾಲ್ಕು ಸಲ ತೊಳಿಲೇಬೇಕು ನೀವು. ಬಾಯೆಲ್ಲ ಕಸರೆ ಕಸರೆ ಆಗಿರುತ್ತೆ ಜ್ವರ ಬಂದಿರೋರಿಗೆ, ಕೆಮ್ಮು ಕೋಲ್ಡು ಅವ್ರಿಗೆ ಅವ್ರಿಗೆಲ್ಲರಿಗೂ ಈ ಥರ ರುಚಿ ರುಚಿಯಾಗಿ ಮಾಡಿ ಕೊಡಿ, ತುಂಬಾ ತುಂಬ ಟೇಸ್ಟು. ಮತ್ತು ಕೋಲ್ಡು ಕೆಮ್ಮೆಲ್ಲ ಹೋಗುತ್ತೆ ಈ ಥರ ಮಾಡಿಕೊಟ್ರೆ. ನೀವು ಈ ಥರ ದೊಡ್ಡದು ಸೀಗಡಿ ಬೇಡ ತಿನ್ನಲ್ಲ ಅನ್ನೋರು ಚಿಕ್ಕ ಚಿಕ್ಕದು ಸೀಗಡಿನೂ ಹಾಕೋಬೋದು, ಒಣ ಸೀಗಡಿ ಪ್ರಾನ್ಸು. ಒಂದು ಒಂದು ಎರಡು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ ಟೊಮೆಟೊ ಜೊತೆಗೆ ಅದು ಬೇಯಲಿ ಅಂತ. ನೋಡಿ, ಬೆಂದಿದೆ ಇವಾಗ. ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಒಂದು ಹಾಫ್ ಟೀ ಸ್ಪೂನು. ಇದಕ್ಕೆ ಗರಂ ಮಸಾಲ ಬೇಕಾದರೂ ಹಾಕೋಬೋದು. ಒಂದು ಎರಡು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ ಧನಿಯಾ ಪುಡಿ ಹಾಕಿದ್ಮೇಲೆ. ನೋಡಿ, ಮೀ ಸೀಗಡಿ ಮೀನು, ಟೊಮೆಟೊ, ಈರುಳ್ಳಿ ಎಲ್ಲನೂ ಬೆಂದಿದೆ ಇವಾಗ. ಇವಾಗ ಮೊಟ್ಟೆ ಏನು ಹೊಡೆದಿಕ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ ಮೊಟ್ಟೆನ. ಸೀಗಡಿ ಮೀನು ಹಾಕಾದ್ಮೇಲೆ ಮೊಟ್ಟೆ ಹಾಕ್ಕೊಳ್ಳಿ. ನಾನು ಹತ್ತು ಮೊಟ್ಟೆ ತೊಗೊಂಡಿದ್ದೆ, ಹತ್ತು ಮೊಟ್ಟೆನೂ ಹಾಕ್ತಾಯಿದ್ದೀನಿ ನಾನು. ಘಮ ಘಮ ಅಂತ ವಾಸನೆ ಬರ್ತದೆ, ತಿನ್ಬೇಕು ಅನಿಸ್ತಾಯಿದೆ. ಚಪಾತಿ, ಪೂರಿ, ಅನ್ನ ಸಾರು, ಅನ್ನ ರಸಂ ಪ್ರತಿಯೊಂದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಪರೋಟ ಪ್ರತಿಯೊಂದಕ್ಕೂ ಸೂಪರ್ ಕಾಂಬಿನೇಷನು. ಒಂದ್ಸಲಿ ಮಾಡ್ಕೊಳ್ಳಿ ನೀವು, ಚಳಿ ಚಳಿಗೆ ಬೆಚ್ಚಗೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೈ ಫ್ಲೇಮಲ್ಲೇ ಇದೆ, ಲೋ ಫ್ಲೇಮ್ ಮಾಡಿಲ್ಲ ನಾನು, ಹೈ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ ನಾನು.
ಡಿಫ್ರೆಂಟಾಗಿರುತ್ತೆ ಟೇಸ್ಟ್, ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ. ನೋಡಿ, ಇದು ಡ್ರೈ ಆಗಿದೆ ಫುಲ್ಲು ಎಗ್ ಬುರ್ಜಿ. ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಎಷ್ಟು ಬೇಗ ರೆಡಿ ಆಯ್ತಲ್ಲ ಸೀಗಡಿ ಮೀನ್ದು ಎಗ್ ಬುರ್ಜಿ, ತುಂಬಾ ತುಂಬ ಟೇಸ್ಟಾಗಿತ್ತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ನಮಗೆ ಮೋಟಿವೇಶನ್ ಸಿಗುತ್ತೆ, ಮುಂದೆ ಒಳ್ಳೆ ಒಳ್ಳೆ ರೆಸಿಪಿಗಳು ಮಾಡೋಣ ಅಂತ ಹೇಳ್ಬಿಟ್ಟು. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಮತ್ತು ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಟೇಸ್ಟು ಸಹ ಹಂಡ್ರೆಡ್ ಪರ್ಸೆಂಟ್ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಇದು. ಒಂದು ಸಲ ಟ್ರೈ ಮಾಡಿ, ಪದೇ ಪದೇ ನೀವೇ ಮಾಡಿ ತಿಂತೀರಾ ಈ ಥರ ಎಗ್ ಬುರ್ಜಿ ಸೀಗಡಿ ಹಾಕ್ಬಿಟ್ಟು. ತುಂಬಾ ತುಂಬ ಟೇಸ್ಟಾಗಿತ್ತು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿದೆ. ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you so much ನಿಮಗೆಲ್ಲರಿಗೂ.